ನಮಸ್ಕಾರ ಎಲ್ರಿಗೂ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕೇಕ್ ಮಾಡ್ತಾಯಿದ್ದೀವಿ ಇವತ್ತು. ಈಸಿಯಾಗಿ ಮಾಡೋ ಕೇಕ್ ಇದು. ಒಂದು ಬಿಳಿ ಪಾತ್ರೆಯೇ ಇರಬೇಕು. ಬಿಳಿ ಪಾತ್ರೆ ಇಂಡಲಿಯಮ್. ಆ ಪಾತ್ರೆಗೆ ಎಣ್ಣೆ ಅಥವಾ ಡಾಲ್ಡಾ, ತುಪ್ಪ ಅಂತೂ ಬೇಡ, ಎಣ್ಣೆ ಡಾಲ್ಡಾ ಯಾವುದಾದ್ರೂ ಸವರ್ಕೋಬೇಕು. ಅದಕ್ಕೆ ಸವರ್ಕೊಂಡು ಎರಡು ಮೊಟ್ಟೆನ ಹಾಕ್ಕೋತಿದ್ದೀನಿ. ಅದಕ್ಕೆ ಹಾಲು ಹಾಕ್ಕೋಬೇಕು. ಇದು ಬಹಳಷ್ಟು ಆರೋಗ್ಯಕರವಾದದ್ದು. ಮೈದಾ ಹಿಟ್ಟನ್ನ ಬಳಸ್ತಾ ಇಲ್ಲ, ಸಕ್ಕರೆ ಬಳಸ್ತಾ ಇಲ್ಲ. ನೋಡಿ ಹೆಂಗೆ ಮಾಡ್ತಾಯಿದ್ದೀವಿ ಅಂತ. ಹಾಲು ಹಾಕ್ಕೋಬೇಕು ಇದಕ್ಕೆ. ಹಾಲು ಒಂದು ಅರ್ಧ ಬಟ್ಲು, ಎಣ್ಣೆ ಒಂದು ನಾಲ್ಕು ಚಮಚ ಎಣ್ಣೆ. ಇದು ಮಕ್ಕಳಿಗೂ ಕೂಡ ಬಹಳಷ್ಟು ಆರೋಗ್ಯಕರ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಆರೋಗ್ಯಕರ. ಅಂದರೆ ಗೋಧಿ ಹಿಟ್ಟಿಂದ ಮಾಡೋದ್ರಿಂದ. ಇದಕ್ಕೆ ಎಸೆನ್ಸ್ ಆಗಿ ವೆನಿಲಾ ವೆನಿಲಾ ಎಸೆನ್ಸ್ ಹಾಕ್ಕೋತಿದ್ದೀವಿ. ಒಂದು ಅರ್ಧ ಸ್ಪೂನ್ ಸಾಕು. ಎಸೆನ್ಸ್ ಹಾಕ್ಕೊಳ್ಳಿ. ಮತ್ತು ಈ ಎಸೆನ್ಸ್ ಹಾಕ್ಕೊಂಡಿರೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬೆಲ್ಲ ಹಾಕಿ ನಾವು ಸ್ವಂತ ಟ್ರೈ ಮಾಡ್ತಾ ಇರೋದು. ಸಕ್ಕರೆಯ ಬದಲು ನಾವು ಬೆಲ್ಲ ಹಾಕ್ಕೊತಿದ್ದೀವಿ, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದಿರಲಿ ಅಂತ. ಆಮೇಲೆ ಕೋಕೋ ಪೌಡ್ರು ಕೋಕೋ ಪೌಡ್ರ್ ಹಾಕ್ಕೋತೀವಿ. ಒಂದೆರಡು ಎರಡು ಒಂದೂವರೆ ಸ್ಪೂನ್ ಕೋಕೋ ಪೌಡ್ರ್ ಹಾಕ್ಕೊಂಡಿದ್ದೀವಿ. ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಮಾಡೋದಿದು. ಆಮೇಲೆ ಬೇಕಿಂಗ್ ಸೋಡಾ ಬೇಕಿಂಗ್ ಸೋಡಾ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಸಾಕು. ನೋಡಿ, ಅಂಗಡಿಯಲ್ಲಿ ಎಲ್ಲ ಸಿಗೋ ಕೇಕ್ಗಿಂತಲೂ ಮ ಸ್ವಲ್ಪ ರುಚಿಗೆ ಉಪ್ಪು ಸ್ವಲ್ಪ ಒಂದು ಚಿಟಿಕೆ ಸಾಕು. ಗೋಧಿ ಹಿಟ್ಟು ನೋಡಿ, ಇದು ಗೋಧಿ ಹಿಟ್ಟನ್ನು ಜಾನಿಸ್ಬೇಕು, ಸೋಸ್ಕೋಬೇಕು. ಸೋಸ್ಕೊಂಡು ಅದು ಗೋಧಿ ಹಿಟ್ಟನ್ನ ಬಳಸ್ತಾ ಇದ್ದೀವಿ. ಅಂಗಡಿಯಲ್ಲಿ ಮೈದಾ ಹಿಟ್ಟಿಂದು ಪದಾರ್ಥಗಳು ಜಾಸ್ತಿ ಸಿಗ್ತವೆ. ಹಾಗಾಗಿ ನಾವು ಗೋಧಿ ಹಿಟ್ಟು ಮತ್ತು ಬೆಲ್ಲ ಬಳಸಿ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಒಂದು ಬಟ್ಲ ಸಾಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡೋದು ಸ್ಟಿಕ್ ಇರುತ್ತೆ, ಅದರಿಂದಾದರೂ ಮಾಡ್ಕೋಬೋದು, ಈ ಮಷಿನ್ ತೊಗೊಂಡು ಮಷಿನ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದರಿಂದ. ಕೈಯಿಂದ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಚೆನ್ನಾಗಿ ಬೀಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಮಾಡಿದ್ದು ಆರೋಗ್ಯವಾಗಿರುತ್ತದಂತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ.
ಮನೆಯಲ್ಲಿ ಮಾಡಿದ್ದು.
ಯಾಕಂದ್ರೆ ಮಕ್ಕಳಿಗೂ ದೊಡ್ಡೋರಿಗೂ ಹೊರಗಡೆ ಇರೋದೆಲ್ಲ ಜಂಕ್ ಫುಡ್ಡು. ಈ ನಾವೇ ಮನೆಯಲ್ಲಿ ಈಗ ನಮ್ಗೆ ಏನು ಬೇಕದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡಿದರೆ ಅದು ಆರೋಗ್ಯಕ್ಕೂ ಒಳ್ಳೆಯದಿರುತ್ತಂತ. ನೋಡಿ, ಶುಗರು ಜಾಸ್ತಿ ತಿನ್ನಬಾರ್ದು, ಮೈದಾ ಹಿಟ್ಟು ತಿನ್ನಬಾರ್ದು ಅಂತಾರೆ. ಹಾಗಾಗಿ ಅವೆರಡೂ ನಾವು ಚೇಂಜ್ ಮಾಡ್ಕೊಂಡು ಇಲ್ಲಿ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇಂಡಾಲಿಯಂ ಪಾತ್ರೆಯಲ್ಲಾದರೆ ಅದು ಈಸಿಯಾಗಿ ಬರುತ್ತಂತ. ಇಂಡಾಲಿಯಂ ಪಾತ್ರೆಯಲ್ಲಿ ಚ ಚೆನ್ನಾಗಿ ಬರುತ್ತೆ ಅಂತ ಐಸ್ ಕ್ರೀಮ್ ಆಗಲಿ ಕೇಕ್ ಇಂಡಾಲಿಯಂ ಪಾತ್ರೆಯನ್ನೇ ಬಳಸೋದು. ಚಾಕ್ಲೇಟ್ ಬಾಲ್ಸ್ ಹಾಕ್ತಿದ್ದೀವಿ. ಹಾಕಿ ಅದು ಹೆಂಗೆ ಮಾಡೋದು, ಕುಕ್ಕರ್ ಅದಕ್ಕೆ ಓವನ್ ಬಳಸ್ತಾ ಇಲ್ಲ ನಾವು, ಕುಕ್ಕರ್ ಕೂಡ ಬಳಸ್ತಾ ಇಲ್ಲ. ಒಂದು ಪಾತ್ರೆ, ಇಡ್ಲಿ ಪಾತ್ರೆ ಇದೆ, ಅದು ಒಂದು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಮಾಡೋದು. ಅದು ಒಂದು ಮುಚ್ಚಳ ಮುಚ್ಚಿ, ಇದು ನೋಡಿ ಇಡ್ಲಿ ಪಾತ್ರೆ ಇದು, ಅದರಲ್ಲಿ ಇಡ್ತೀವಿ. ಅದು ದಪ್ಪ ತಳ ಇರೋ ಪಾತ್ರೆ ಇರಬೇಕು. ಅದರಲ್ಲಿ ಮು ಇಟ್ಟು ಸಣ್ಣ ಉರಿಯಲ್ಲಿ, ಸಣ್ಣ ಉರಿ ಇಟ್ಟು ಮಾ ಒಂದು ಇಪ್ಪತ್ತು ನಿಮಿಷ ಬಿಡಬೇಕು. ಸಣ್ಣ ಉರಿಯಲ್ಲೇ ಕುದಿಬೇಕದು. ಈಗ ಆಗಿದೆ, ಇಪ್ಪತ್ತು ನಿಮಿಷ ಆಯಿತು. ಹಾಗಾಗಿ ತೆಗಿತಾ ಇದ್ದೀವಿ. ನೋಡಿ ಆಗಿದೆ. ಪಫ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಮೇಲೆ ಸ್ವಲ್ಪ ಜಾಸ್ತಿ ಆಗಿರೋದು, ಸ್ವಲ್ಪ ಜಾಸ್ತಿ ಆಗಿರೋದಕ್ಕೆ ಅದು ಸ್ವಲ್ಪ ಜಾಸ್ತಿ ಬಂದಿದೆ ಅದು. ನೋಡಿ, ನನ್ನ ಮೊಮ್ಮಗ ಪಾರ್ಥವ್ ಕಟ್ ಮಾಡ್ತಿದ್ದಾನೆ ಕೇಕ್. ಅವನಿಗೆ ಕೇಕ್ ಇಷ್ಟ ಅಂತ ಮನೆಯಲ್ಲೇ ಆರೋಗ್ಯಕರವಾಗಿರಲಿ ಅಂತ ಮನೆಯಲ್ಲೇ ಮಾಡಿ ಕೊಡ್ದು ಕೊಡ್ತಾ ಇರ್ತೀವಿ ಅದಕ್ಕೆ. ಹಾಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪಫು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್, ಶೇರ್, ಕಮೆಂಟ್ ಮಾಡಿ ಹೆಂಗೆ ಬಂದಿದೆ ಅಂತ. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಆರೋಗ್ಯಕರವಾದ ಕೇಕ್ ಇದು. ಧನ್ಯವಾದಗಳು. Thank you so much.